ಭವಾನಿ, ಇವ್ರಿಗೆ ಒಬ್ರಿಗೆ ಇಷ್ಟ ಇದ್ರೆ ಒಬ್ರಿಗೆ ಇಲ್ಲ, ನಾನು ಹೋಗ್ತೀನಿ ಮನೆಗೆ.
ಯಾರ್ದು ಡ್ಯಾನ್ಸು?
ಭವಾನಿ, Karnataka ಆಡ್ತಾನೆ.
ಚೇಳೂರು ತಾಲೂಕಿನ ಚಾಕವೇಲು ಗ್ರಾಮದ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಅಡುಗೆ ಸಿಬ್ಬಂದಿಯೊಬ್ಬರು ಮದ್ಯಪಾನ ಮಾಡಿ ಅಸಭ್ಯವಾಗಿ ವರ್ತಿಸಿರುವ ಪ್ರಕರಣ ಈಗ ಜಿಲ್ಲೆಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಈ ಘಟನೆಯಲ್ಲಿ ಕೇವಲ ಕೆಳಹಂತದ ಸಿಬ್ಬಂದಿಯ ಮೇಲೆ ಕ್ರಮ ಕೈಗೊಂಡು ಘಟನೆಗೆ ನೇರ ಹೊಣೆಯಾದ ತಾಲೂಕು ಅಧಿಕಾರಿಗಳನ್ನ ರಕ್ಷಿಸುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರಿ ಅಡುಗೆ ಸಿಬ್ಬಂದಿ ಸರೋಜಮ್ಮ ಎಂಬುವರು ವಸತಿ ನಿಲಯದೊಳಗೆ ಮದ್ಯಪಾನ ಮಾಡಿ ಹಾಡುಗಳನ್ನು ಹಾಕಿಕೊಂಡು ವಿಕಾರವಾಗಿ ನೃತ್ಯ ಮಾಡುತ್ತಿರುವ ವಿಡಿಯೋಗಳು ವೈರಲ್ ಆಗಿದ್ವು.
ಚಿನ್ನಿ, ಭವಾನಿ, ಇವ್ರಿಗೆ ಒಬ್ರಿಗೆ ಇಷ್ಟ ಇದ್ರೆ ಒಬ್ರಿಗೆ ಇಲ್ಲ, ನಾನು ಹೋಗ್ತೀನಿ ಮನೆಗೆ.
ಯಾರ್ದು ಡ್ಯಾನ್ಸು? ಯಾವ್ದು?
ಈ ಬಗ್ಗೆ ಮಂಗಳವಾರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ತೇಜ್ ಆನಂದರೆಡ್ಡಿ ಮಾತನಾಡಿ, ಸಿಬ್ಬಂದಿ ಸರೋಜಮ್ಮ ಅವರು ಮದ್ಯಪಾನ ಮಾಡಿ ಶಿಸ್ತು ಉಲ್ಲಂಘಿಸಿರುವುದು ವಿಡಿಯೋದಲ್ಲಿ ಸ್ಪಷ್ಟವಾಗಿದೆ. ಇಂತಹ ನೀಚ ಕೃತ್ಯವನ್ನ ಇಲಾಖೆ ಸಹಿಸುವುದಿಲ್ಲ. ಕೂಡಲೇ ಇವರನ್ನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ ಎಂದು ಹೇಳಿದ್ದಾರೆ. ತೇಜ್ ಆನಂದರೆಡ್ಡಿ ವಸತಿ ನಿಲಯಕ್ಕೆ ಭೇಟಿ ನೀಡಿದ ವೇಳೆ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಮಂಜುಳಾ, ಮ್ಯಾನೇಜರ್ ನಾಗರಾಜ್ ಹಾಗೂ ವಸತಿ ನಿಲಯದ ಮೇಲ್ವಿಚಾರಕಿ ಉಪಸ್ಥಿತರಿದ್ದರು. ಇವರೆಲ್ಲರ ಸಮ್ಮುಖದಲ್ಲೇ ವಿಡಿಯೋದಲ್ಲಿದ್ದ ಅಂಶಗಳನ್ನ ಮತ್ತೆ ಸಿಬ್ಬಂದಿಯ ಕರ್ತವ್ಯ ಲೋಪ ಸಾಬೀತಾಗಿದೆ. ಆದರೂ ಘಟನೆಯ ಬಗ್ಗೆ ಮೊದಲೇ ಮಾಹಿತಿ ಇದ್ದರೂ ಕ್ರಮ ಕೈಗೊಳ್ಳದ ಈ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳ ನಡೆಯನ್ನ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ವಸತಿ ನಿಲಯದಲ್ಲಿ ಇಷ್ಟೆಲ್ಲ ಅನಾಚಾರ ನಡೆಯುತ್ತಿದ್ದರೂ ಮೌನಕ್ಕೆ ಶರಣಾಗಿರುವ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಮಂಜುಳಾ ಮತ್ತು ಸಿಬ್ಬಂದಿ ವರ್ಗದವರೇ ಈ ಅವ್ಯವಸ್ಥೆಗೆ ನೇರ ಹೊಣೆ. ಕೇವಲ ಅಡುಗೆ ಸಿಬ್ಬಂದಿಯನ್ನ ಬಲಿಪಶು ಮಾಡಿ ದೊಡ್ಡ ಅಧಿಕಾರಿಗಳನ್ನ ರಕ್ಷಿಸೋದು ಸರಿಯಲ್ಲ. ಸರಿಯಾದ ಮೇಲ್ವಿಚಾರಣೆ ನಡೆಸದ ತಾಲೂಕು ಕಲ್ಯಾಣಾಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಿ ಸರ್ಕಾರ ಆದೇಶ ಹೊರಡಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಕೂಡಲೇ ತಾಲೂಕು ಕಲ್ಯಾಣಾಧಿಕಾರಿ ಮಂಜುಳಾ ಮತ್ತು ಸಂಬಂಧಪಟ್ಟ ಮೇಲ್ವಿಚಾರಕರನ್ನ ಸೇವೆಯಿಂದ ಅಮಾನತು ಮಾಡದಿದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಚೇಳೂರು ತಾಲೂಕಿನ ನಾಗರಿಕರು ಎಚ್ಚರಿಸಿದ್ದಾರೆ.
ಅದಕ್ಕೆ ಆ ಟ್ಯೂನ್ಗೆ ಕುಣಿತಾ ಇರೋದನ್ನು ಒಂದು ವಿಡಿಯೋನ, ಒಂದು ತುಣುಕನ್ನು ಕಳಿಸ್ಕೊಟ್ಟಿದ್ರು. ಸೊ ಅದು ಯಾವುದೇ ಯಾವಾಗಾದರೂ ಆಗಿರ್ಬೋದು, ಅದನ್ನು ಆ ಥರದ್ದು ವಿಚಾರಗಳನ್ನು ನಾವು ಶಿಸ್ತು ಕ್ರಮಕ್ಕೆ ಒಳಪಡಿಸ್ತೀವಿ. ಆ ನಿಟ್ಟಿನಲ್ಲಿ ನಾನು ಬಂದು ಖುದ್ದು ಪರಿಶೀಲನೆ ಮಾಡಿದ್ದೀನಿ. ಜೊತೆಗೆ ನಮ್ಮ ಸಹಾಯಕ ನಿರ್ದೇಶಕರು ಸಹ ಮಧ್ಯಾಹ್ನ ಬಂದು ಪ್ರತಿಯೊಂದು ನೌಕರರು ಮತ್ತು ಮಕ್ಕಳ ಜೊತೆ ಸಂಭಾಷಣೆ ನಡೆಸಿ ಅವರು ಸಹ ಒಂದು ವರದಿ ಕೊಟ್ಟಿದ್ದಾರೆ. ಸೊ ಈ ಅವರ ವರದಿ ಮತ್ತು ನನ್ನ ಖುದ್ದು ಭೇಟಿ, ಈ ಎರಡರ ಮೇಲೆ ನಾನು ಒಂದು ಕನ್ಕ್ಲೂಷನ್ ಬಂದಿದ್ದೀನಿ. ಅವರು ಸರ್ಕಾರಿ ನೌಕರರಿಗೆ ತರವಲ್ಲವಾದ ರೀತಿಯಲ್ಲಿ ವರ್ತಿಸಿದ್ದಾರೆ ಅಂತೇಳಿ ಆ ನಿಟ್ಟಿನಲ್ಲಿ ಶಿಸ್ತು ಪ್ರಾಧಿಕಾರವಾದ ನಾನು ಅವ್ರನ್ನ ಅಮಾನತಿನಲ್ಲಿಡಬೇಕಂತ ಈಗಾಗಲೇ ನಿರ್ಧರಿಸಿದ್ದೀನಿ. ಇವತ್ತು ಹೊರಡಿಸ್ತೀನಿ ಆದೇಶ. ಜೊತೆಗೆ ನಮ್ಮ ಹೊರಗುತ್ತಿಗೆ ನೌಕರರು ಅವರು ಸಹ ತಾವು ಹೇಳ್ದಂಗೆ ಅವ್ರ ಮನೆ ಹತ್ರ ಹೋಗಿ ಇವರು ಅವರು ಬೀದಿಯಲ್ಲಿ ಒಡೆದಾಡ್ಕೊಳ್ತಾ ಇರೋದು ಒಂದು ವಿಡಿಯೋನೂ ಸಹ ನನಗೆ ಬಂದಿದೆ. ಸೊ ನಮ್ಮ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋ ನೌಕರರು ಈ ಥರ ಬಿಹೇವಿಯರು ತರವಲ್ಲವಾದುದು. ಆದುದರಿಂದ ಮತ್ತೆ ಅವರು ಸಹ ಇಲ್ಲಿ ನಮ್ಮ ವಸತಿ ಶಾಲೆ ವಸತಿ ನಿಲಯದಲ್ಲಿ ಅವರ ಒಂದು ಸಹ ಬಿಹೇವಿಯರು ಇವರಿಬ್ಬರು ಪದೇ ದಿನನಿತ್ಯ ಗಲಾಟೆಗಳು ಮಾಡ್ಕೊಳ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನನ್ಗೆ ಕಂಡು ಬಂದಿದೆ. ಆದುದರಿಂದ ಅವ್ರನ್ನೂ ಸಹ ಹೊರಗುತ್ತಿಗೆ ಏಜೆನ್ಸಿಗೆ ಈಗಾಗಲೇ ತಿಳಿಸಿದ್ದೀನಿ. ಅವರ ಸೇವೆಗಳನ್ನು ಹಿಂಪಡೆದು ಬೇರೆಯವ್ರನ್ನ ಒಳ್ಳೆ ಚೆನ್ನಾಗಿ ಕೆಲಸ ಮಾಡೋರನ್ನ ಒದಗಿಸೋದಕ್ಕೆ.
News bureau, CTV news, Chikkaballapur.